ಶಾಜಿಲ್ ಅಂತ, ಆ, ಸದಾನಂದ ಗೌಡ, ಸಿ ಟಿ ರವಿ, ಪ್ರತಾಪ್ ಸಿಂಹ, ನಳಿನ್ ಕುಮಾರ್ ಕಟೀಲು ಮತ್ತು ಇನ್ನು ಎಕ್ಸೆಟ್ರಾ ಸರ್. ಇವರೆಲ್ಲ ಬಿ ಎಲ್ ಸಂತೋಷ್ ಬಣ. ಆ, ನೀವು ಯಡಿಯೂರಪ್ಪ ಜೊತೆ ಹೋಗಿ ಕಾಂಪ್ರಮೈಸ್ ಆದ ಆಗಿದ್ದಕ್ಕೆ ನಿಮ್ಗೆ ಈ ಈ ಬಾರಿ ಸೀಟ್ ಸಿಕ್ಕಿದೆ. ನೀವು ಅಕಸ್ಮಾತ್ ಕಾಂಪ್ರಮೈಸ್ ಆಗಿರಲಿಲ್ಲ ಅಂದರೆ ನಿಮ್ಮ ಹೆಸರು ಈ ಲಿಸ್ಟಲ್ಲಿ ಇರ್ತಿತ್ತಾ ಅಂತ ಸರ್?
ನೀವು ಕಾಂಗ್ರೆಸ್ನವ್ರು ಇದೇ ಕೆಲಸನೇ ನಿಮ್ಮದು, ಇನ್ನೇನು ಕೆಲಸ ಮಾಡಲ್ರಿ. ಒಂದು ನಿಮಿಷಪ್ಪ, ಏನಕ್ಕೆ ಬಣ್ಣಪ್ಪ, ಬಿ ಎಲ್ ಸಂತೋಷ್ ಅವರು ಈ ರಾಷ್ಟ್ರದ ಒಬ್ಬ ಸಂಘಟನಾ ಕಾರ್ಯದರ್ಶಿ. ನಾನು ಯಾರ ಜೊತೆಗಾದ್ರು ಒಡಂಬಡಿಕೆ ಮಾಡ್ಕೋತೀನಿ. ವ್ಯವಸ್ಥೆ ಬಗ್ಗೆ ನನ್ನ ಮನಸ್ಸಿಗೆ ಏನಿದೆಯೋ ಅದೇ ನಾನು ಮಾಡೋದು. ಒಂದು ತಿಳ್ಕೊಳ್ಳಿ, ಆ ರೀತಿ ಅದು ಆಗಲಿಲ್ಲ. ನಾನು ಇವತ್ತು ಸಂತೋಷ್ ಅವರು ಈ ರಾಜ್ಯದ ಒಂದೊಂದು ಹಳ್ಳಿಯೂ ಕೂಡ ಗೊತ್ತಿರ್ತಕ್ಕಂಥ ಒಬ್ಬ ಮಹಾನ್ ಬುದ್ಧಿವಂತ ಸಂಘಟನಾ ಕಾರ್ಯದರ್ಶಿ. ಸಿ ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಏನೇನು ಹೇಳ್ತಿರಲ್ಲ ನೀವು, ಸದಾನಂದ ಗೌಡರು, ಕಟೀಲ್ರಂತ, ಇದೇ B J P. B J ಪಿಯಲ್ಲಿ ಸೆಕೆಂಡ್ ರ್ಯಾಂಕನ್ನು ಯಾವ ರೀತಿ ತರಬೇಕು? ನನಗೆ ಕೊಟ್ಟಿದ್ದು ಎರಡು ಕಡೆ ಸೋತಲ್ಲ, ನಾನು ಒಳ್ಳೆಯವನಿದ್ದ, ಅವ್ನು ಪಾಪ ಕೆಲಸ ಇಲ್ದಂಗೆ ಆಗಿದೆ, ನಿರುದ್ಯೋಗಿ ಅಂತ ಮೂರು ಸಾರಿ ನಾನು ಡೆಲ್ಲಿಗೆ ಹೋದೆ. ಒಬ್ಬರೇ ಒಬ್ಬ ಸೋಮಣ್ಣನಿಗೆ ರಾಷ್ಟ್ರೀಯ ನಾಯಕರುಗಳು ಒಂದು ನಾಲ್ಕೈದು ದಿನದಲ್ಲಿ ಇಂಟ್ರೂ ಕೊಟ್ಟು ಕೂರಿಸಿ ಮಾತನಾಡಿ ಹತ್ತು ನಿಮಿಷ ಕೊಟ್ಟವ್ರು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಮಾಡಿದ್ದು ನನಗೊಬ್ಬನಿಗೇ. ಬಿ ಎಲ್ ಸಂತೋಷ್ ಅವರು ಗುಂಪು ಇಲ್ಲ, ಯಡಿಯೂರಪ್ಪನವ್ರ ಗುಂಪು ಇಲ್ಲ. ಯಡಿಯೂರಪ್ಪನವ್ರಿಗೆ ಈಗಾಗಲೇ ಎಂಬತ್ತೆರಡು ಪ್ಲಸ್ಸು. ಹಾಗಾಗಿ ಅವ್ರನ್ನ ಯಾಕೆ ನಾವು ಇವಾಗ ದೊಡ್ಡವರಾಗಿ ಕಾಣೋಣ, ಯಾವುದೇ ಕಾರಣಕ್ಕೆ ಪದೇ ಪದೇ ಅವ್ರ ಮನಸ್ಸನ್ನು ನೋಯಿಸೋದಕ್ಕೆ ಅವಕಾಶ ಕೊಡೋದು ಬೇಡ.
ಸರ್ ಮತ್ತೆ ಇವ್ರಿಗೆ ಯಾಕೆ ಸರ್ ಮತ್ತೆ ಇವ್ರಿಗೆ ಯಾಕೆ ಟಿಕೆಟ್ ಮಿಸ್ ಆಯಿತು ಸರ್?
ಯಾರಿಗಪ್ಪ ಅವ್ರಿಗೇನೋ ಬುದ್ಧಿವಂತರು ಕೊಟ್ಟಿದ್ದ, ಅವರೇ ಅಕ್ಸೆಪ್ಟ್ ಮಾಡಿದ್ದಾರೆ, ಅವರೇ ಅಕ್ಸೆಪ್ಟ್ ಮಾಡಿದ್ದಾರೆ ನಿಜ.
ಇವ್ರಿಗೆಲ್ಲ ಐದು ಜನಕ್ಕೆ. ಹಾಂ,
ಅವ್ರು ಹೇಳಿದ್ರಲ್ಲ ಬಿ ಜೆ ಪಿಯ ಸೌಂದರ್ಯ ಅದು ಅಂತ.
ಅದು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ, ಒಂದು ನಿಮಿಷ ತಾಳಿ, ಈಶ್ವರಪ್ಪನವ್ರ ಬಗ್ಗೆ ನನಗೂ ಕನ್ಸರ್ನ್ ಇದೆ.
ಕಾಂಟೇಶ್ ಈಶ್ವರಪ್ಪ ಸರ್.
ಯಾಕೆ ಏನು ಅನ್ನೋದನ್ನು ನಾವ್ಯಾರೂ ಕೂಡ ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಆದ್ರೆ ಒಂದು ಸತ್ಯ, ಈಶ್ವರಪ್ಪನವ್ರ ಕೆಲಸನ, ಈಶ್ವರಪ್ಪನ ನಡವಳಿಕೆನ ಪ್ರಾಯಶಃ ಬಿ ಜೆ ಪಿ ಮಾತ್ರ ತುಂಬ ಚೆನ್ನಾಗಿ ಸ್ವೀಕಾರ ಮಾಡ್ತದೆ. ಮುಂದೊಂದು ದಿನ ಈಶ್ವರಪ್ಪನವ್ರು ಮತ್ತೆ ಹಳೆ ಈಶ್ವರಪ್ಪನವ್ರು ಆಯ್ತಾರೆ. ಈಶ್ವರಪ್ಪನವ್ರು ಇಲ್ಲದೆ ನಮಗೆ ಕಾಂಗ್ರೆಸ್ನವ್ರು ಬೈಯೋರು, ಆ ಭಾಷೆ ಉಪಯೋಗಿಸೋರು. ಆದ್ದರಿಂದ ಈಶ್ವರಪ್ಪ ಅವನು ಈಶ್ವರನೇ, ಯಾವಾಗೂ ಈಶ್ವರನೇ ಅವನು. ಅದಕ್ಕೆ ಸಣ್ಣ ಪುಟ್ಟದಕ್ಕೆ ನೀವು ಇದನ್ನು ಹೇಳೋದು ಬಿಟ್ಟು ಸಣ್ಣ ಪುಟ್ಟ ಇವಾಗ ಏನು ನೀರೊಂದು ಮತ್ತೊಂದು ಮಗದೊಂದು ನೋಡ್ರಪ್ಪ.
ಏ ಆದರೂ ಆದರೂ ಏನೇ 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 ಅನ್ನೇ ಸೋಮಣ್ಣ ಅವ್ರು, ನಿಮ್ಮ ಪಕ್ಷದಲ್ಲಿ ಭಯಂಕರ ಅನಿಶ್ಚಿತತೆ ಸರ್.
ಹೌದು ಸರ್, ಹೌದು ಸರ್. ಏನು ಮಾಡೋದು ಸರ್?
ಹಾಂ, ಯಾ ಇಂಥವ್ರಿಗೆ ಟಿಕೆಟ್ ಸಿಕ್ಕ ಹ್ಞೂ ಹ್ಞೂ
ಸರ್ ಒಂದು ನಿಮಿಷ ಸರ್. ಸರ್, ಒಬ್ಬ ರಾಜ್ಯ ಅಧ್ಯಕ್ಷರು ನಳಿನ್ ಕುಮಾರ್ ಕಟೀಲರು, ಪ್ರತಾಪ್ ಸಿಂಹ ಒಬ್ಬ ಬುದ್ಧಿವಂತ, ಮತ್ತೊಂದು ಮಗದೊಂದು ಅನ್ನೋದಕ್ಕೆ ಸಿದಾನ ಸದಾನಂದ ಗೌಡರು ಕ್ರಿಯಾಶೀಲ ಒಬ್ಬ ರಾಜಕಾರಣಿ. ಅವ್ರ ಜೀವನದಲ್ಲೆಲ್ಲ ಊಟ ಮೂರು ದಿನ ಮಾಡಿದವರು ಕೂಡ ನಾವು ಮುಖಾಂತರ ಯಾವತ್ತೂ ಕಡಿಮೆ ಆಗಿಲ್ಲ. ಸಿ ಟಿ ರವಿ ಎಲ್ಲರೂ ಕೂಡ ಅಸೆಟ್ಟು. ಅವ್ರಿಗೆ ಮುಂದಿನ ದಿನಗಳಲ್ಲಿ ಪಕ್ಷ ಸುಮ್ಮನೆ ಕೂರಿಸೋದಿಲ್ಲ, ಅವ್ರಿಗೆಲ್ಲ ಕೆಲಸ ಹಚ್ತದೆ sir. B J P party ಸುಮ್ಮನೆ ಕೂರಿಸ್ತದೆ ಸರ್, ಕೂರ್ಸೋಕೆ ಬಿಡೋದಿಲ್ಲ ಸರ್. ಎಲೆಕ್ಷನ್ ಆಯ್ತಾ ಇದ್ದಂಗೆ ಬೇರೆ ಬೇರೆ ರೂಪದಲ್ಲಿ ಅವ್ರು ಉಪಯೋಗಿಸ್ಕೋತಾರೆ. ನನಗೂ ಕೂಡ ಸ್ವಲ್ಪ ಹರ್ಟಾಗಿತ್ತು. ಆದರೆ ತದನಂತರ ಕೆಲವಾರು ವಿಚಾರಗಳನ್ನು ನಾನು ತಿಳ್ಕೊಂಡಾಗ ನನಗೆ ಎಕ್ಸೆಪ್ಷನ್ನು, ಎರಡು ಸಾರಿ ಸೋತಿದ್ದಾನೆ, ಎರಡು ಕಡೆ ಸೋತಿದ್ದಾನೆ ಅನ್ನೋ ಒಂದು ಎಕ್ಸೆಪ್ಷನ್ ಬಿಟ್ಟರೆ ನಾನು ಯಾವ ಬಡ್ಡನೂ ಇಲ್ಲಪ್ಪ. ಯಡಿಯೂರಪ್ಪನವ್ರ ಜೊತೆ ಅಡ್ಜಸ್ಟ್, ನನಗೆ ಅಡ್ಜಸ್ಟ್ಮೆಂಟ್ ಗೊತ್ತೇ ಇಲ್ಲ ತಂದೆ.
ನಾನು ಅಡ್ಜಸ್ಟ್ಮೆಂಟ್ ಆಗಿದ್ದರೆ ನಾನು ಯಾವತ್ತೂ ಏನೋ ಆಗ್ಬೋದಾಗಿತ್ತು. ದಿವಂಗತ ಜೆ ಎಚ್ ಪಟೇಲರು ಈ ರಾಜ್ಯ ಕಂಡ ಒಬ್ಬ ಅಪರೂಪದ ಮುಖ್ಯಮಂತ್ರಿ, ವಿಶಾಲವಾದ ಹೃದಯ ಶ್ರೀಮಂತಿಕೆ ಮುಖ್ಯಮಂತ್ರಿ. ಬೆಂಗಳೂರು ನಗರದ ಸಮಸ್ಯೆಗಳನ್ನು ಇದ್ದಂಥ ಸಂದರ್ಭದಲ್ಲಿ ಏನು ಇವತ್ತು ಕುಡಿಯೋ ನೀರಿನ ಹಾಕಾರ ಇದೆ, ಅವತ್ತು ಹಾಕಾರ ಆದಾಗ ಇನ್ನೂರ ಎಪ್ಪತ್ತು ಎಮ್ ಎಲ್ ಡಿ ನೀರನ್ನು ಆರು ತಿಂಗಳು ಹದಿಮೂರು ದಿನಕ್ಕೆ ಬೆಂಗಳೂರು ನಗರಕ್ಕೆ ತಂದು ಕೊಡಿಸ್ತಂಥ ಒಬ್ಬ ನಾಯಕ ನಾನೇ ಅವತ್ತು ಬೆಂಗಳೂರು ನಗರದ ನಗರಾಭಿವೃದ್ಧಿ ಮಂತ್ರಿ. ಹಾಗಿರುವಾಗ ಈ ಥರದ್ದು ಸಣ್ಣ ಪುಟ್ಟಪ್ಪ, ನೀವು ಇನ್ಮೇಲೆ ಸ್ವಲ್ಪ ದೊಡ್ಡನಾಗಪ್ಪ ನೀನು, ಇವೆಲ್ಲ ಬಿಟ್ಬಿಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.